Guarantee ಬ್ರೇಕಿಂಗ್ಗೆ ಸ್ವಾಗತ. ನಾನು ಆದರ್ಶಿನಿ. ಮೊದಲಿಗೆ ಈ ಕ್ಷಣದ ಬ್ರೇಕಿಂಗ್ ಸುದ್ದಿ ಹತ್ತ ಗಮನ ಹರಿಸೋಣ. ಸಿಲಿಕಾನ್ ಸಿಟಿಯಲ್ಲಿ ಬಿಎಂಟಿಸಿ ಬಸ್ಗೆ ಮತ್ತೊಂದು ಬಲಿಯಾಗಿದೆ. 9 ವರ್ಷದ ವಿದ್ಯಾರ್ಥಿನಿ ಮೇಲೆ ಹರಿದಂತಹ BMTC bus. So electric bus ಏನಿದೆ, ಈ ಬಸ್ಸು 9 ವರ್ಷದ ವಿದ್ಯಾರ್ಥಿನಿ ಮೇಲೆ ಹರಿದಿದೆ. ಎಸ್, ಬಿಎಂಟಿಸಿ ಬಸ್ಸು ಈ ಹಿಂದೆನೂ ಕೂಡ ಬಹಳಷ್ಟು ಅವಘಡಗಳಿಗೆ ಕಾರಣವಾಗಿತ್ತು. ಈಗಲೂ ಕೂಡ 9 ವರ್ಷದ ಯುವತಿ ಏನಿದ್ದಾರೆ, ಅಂದ್ರೆ ವಿದ್ಯಾರ್ಥಿನಿ ಏನಿದ್ದಾರೆ, ಸೊ ಅವರಿಗೆ ಬಿಎಂಟಿಸಿ ಡಿಕ್ಕಿ ಹೊಡೆದಿದೆ. ಇದಾಗಿರೋದು ಬೇರೆಲ್ಲೂ ಅಲ್ಲ, ಬೆಂಗಳೂರಿನ ರಾಜಾಜಿನಗರದ ಫಸ್ಟ್ ಬ್ಲಾಕ್ನಲ್ಲಿ ಈ ಒಂದು ದುರಂತ ನಡೆದಿದೆ. ಸೊ ನೀವು ಚಿತ್ರವನ್ನು ಗಮನಿಸ್ತಾ ಇರಬಹುದು. ಎಸ್, ಆಕೆಯ ತಾಯಿ ಇರಬಹುದು, ತಾಯಿಯ ರೋದನೆ ನಿಜವಾಗ್ಲೂ. ಸೊ ಶಾಲೆಗೆ ಹೋದಂಥ ಮಗು ಮನೆಗೆ ಬರ್ತಾಳೆ, ಅದಕ್ಕೆ ಬೇರೆ ಇವತ್ತು ಶನಿವಾರ, ಅರ್ಧ ದಿನ ಶಾಲೆ ಇರುತ್ತೆ, ಇನ್ನೇನು ಬಂದ್ಬಿಡ್ತಾಳೆ ಮನೆಗೆ ಮಗಳು ಅಂತ ಕಾಯ್ತಾ ಇರುವಂಥ ತಾಯಿಗೆ ಈ ಒಂದು ಆಘಾತಕಾರಿ ಸುದ್ದಿ ಕೇಳಿದಾಗ ಎಂಥ ಶಾಕ್ ಆಗಬಹುದು. ಸೊ ಆ ಶಾಕ್ನಲ್ಲೇ ಆ ತಾಯಿಯ ರೋದನೆ ಅಂತೂ ನೋಡೋಕ್ಕಾಗಲ್ಲ. ಸೊ ಮಗು ಈಗ ಬರ್ತಾಳೆ ಆಗ ಬರ್ತಾಳೆ ಅಂತ ಕಾಯ್ತಾ ಇದ್ರು ಕಾಣತ್ತೆ. ಬಟ್ ಈ ಒಂದು ಕೆಟ್ಟ ಸುದ್ದಿಯನ್ನ ಆಕೆ ಹೇಗೆ ಡೈಜೆಸ್ಟ್ ಮಾಡ್ಕೋತಾರೆ ತಾಯಿ? ನಿಜವಾಗ್ಲೂ ಏನಾಗಿದೆ ಬಿಎಂಟಿಸಿ ಬಸ್ಗೆ? ಸೊ ಈ ಚಾಲಕ ಏನಿದ್ದಾನೆ, ಗುದ್ದಾದ ನಂತರ ಕಾಣಿಸ್ಕೊಂಡಿಲ್ವಂತೆ, ಅಂದ್ರೆ ಚಾಲಕ ಎಸ್ಕೇಪ್ ಆಗಿದ್ದಾನೆ.
ಸೊ ನಮ್ಮ ಜೊತೆ ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡೋದಕ್ಕೆ ಚರಣ್ ಅವರಿದ್ದಾರೆ. ಚರಣ್, ಮೇಲಿಂದ ಮೇಲೆ ಈ BMTCಯ ಈ ಥರದಂಥ ಅವಘಡಗಳು ಆಗ್ತಾನೆ ಇದೆ. ಸೊ ಈ ಬಗ್ಗೆ ಏನಿದೆ ಹೆಚ್ಚಿನ ಮಾಹಿತಿ?
ಯಶೋದರ್ಶಿನಿ, ಪ್ರಮುಖವಾಗಿ BMTC ಚಾಲಕರಿಗೆ ಲಂಗು ಲಗಾಮ್ ಇಲ್ಲ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಕಳೆದ 8 ತಿಂಗಳಲ್ಲಿ 21ಕ್ಕೂ ಹೆಚ್ಚು ಕೇಸುಗಳು BMTC electric ಬಸ್ಗಳಲ್ಲಿ ದಾಖಲಾಗಿರುವಂತದ್ದು. ಮತ್ತೆ ಈ ಹಿಂದೆ ಸಾರಿಗೆ ಸಚಿವರೇ ಒಂದು ಮಾತನ್ನ ಆಡಿದ್ರು, ನಮಗೆ BMTC electric ಬಸ್ಗಳು ಏನಿದೆ, ಎಲೆಕ್ಟ್ರಿಕ್ ಬಸ್ಗಳು ನಮಗೆ ತಲೆನೋವಾಗಿ ಪರಿಣಮಿಸ್ತಾ ಇದೆ, ಇದರಿಂದಾಗಿ ನಮ್ಮ ನಿಗಮಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆ ಅಂತ ಹೇಳಿ ಪ್ರಮುಖವಾಗಿ ಸಾರಿಗೆ ಸಚಿವರೇ ಹೇಳಿಕೆಯನ್ನ ನೀಡಿದ್ರು. ಇದರಿಂದಾಗಿ ಎಲ್ಲ ಒಂದು ಕಡೆಯಲ್ಲಿ BMTC EV ಬಸ್ಗಳ ಚಾಲಕರಿಗೆ ಲಂಗು ಲಗಾಮ್ ಇಲ್ವಾ, ಮತ್ತೆ ಅವ್ರಿಗೆ ಯಾಕಿಷ್ಟು ನಿರ್ಲಕ್ಷ್ಯತನ ಅನ್ನುವಂತಹ ಪ್ರಶ್ನೆಗಳು ಮೂಡ್ತಾ ಇರುವಂತದ್ದು. ಪ್ರಮುಖವಾಗಿ ಇವತ್ತು 11 ಗಂಟೆಯ ಸುಮಾರಿಗೆ ಏನು ಶಾಲಾ ಬಾಲಕಿ ಸ್ಕೂಲಿಂದ ಮುಗಿಸ್ಕೊಂಡು ಬರ್ತಾ ಇರ್ತಾಳೆ. ಆ ಒಂದು ಸಂದರ್ಭದಲ್ಲಿ ಮೆಜೆಸ್ಟಿಕ್ ಇಂದ ಟುವರ್ಡ್ಸ್ ಮಹಾಲಕ್ಷ್ಮಿ ಲೇಔಟ್ ಹೋಗ್ತಾ ಇದ್ದಂತಹ ಎಲೆಕ್ಟ್ರಿಕ್ ಬಸ್ ಏನಿದೆ ಅದು ನೇರವಾಗಿ ಬಂದು ಬಾಲಕಿಯ ಮೇಲೆ ಹರಿದಿರುವಂತದ್ದು. ಬಸ್ ಹರಿದ ಪರಿಣಾಮವಾಗಿ ಬಾಲಕಿ ಸ್ಥಳದಲ್ಲೇ ಸಾವನ್ನಪ್ಪಿದ್ರೆ ಸದ್ಯ ಆಕೆಯ ಮೃತದೇಹವನ್ನ ರಾಮಯ್ಯ ಹಾಸ್ಪಿಟ್ಲಿಗೆ ರವಾನೆ ಮಾಡಲಾಗಿದೆ. ಮರಣೋತ್ತರ ಪರೀಕ್ಷೆಯ ಬಳಿಕ ಮೃತದೇಹವನ್ನ ಪೋಷಕರಿಗೆ ಹಸ್ತಾಂತರಿಸಲಿಕ್ಕೆ ನಿರ್ಧಾರವನ್ನ ಕೂಡ ಮಾಡಿರುವಂತದ್ದು. ಇನ್ನು 9 ವರ್ಷದ ಬಾಲಕಿ ತಂದೆ ತಾಯಿ ಏನಿದ್ದಾರೆ ಅವರು ಬೇರೆ ಊರಿಂದ ಬಂದು ಬೆಂಗಳೂರಿನಲ್ಲಿ ನಿಲ್ಸಿದ್ರು. ಅದರ ಜೊತೆಗೆ ಇಲ್ಲಿ ಜೋಳವನ್ನ ವ್ಯಾಪಾರ ಮಾಡಿಕೊಂಡು ಜೀವನವನ್ನ ಸಾಗಿಸಿದ್ರು. ಮುದ್ದಾಗಿ ಸಾಕಿದಂತ ಮಗಳು ಇವತ್ತು ಬಸ್ಗೆ ಬಲಿಯಾಗಿರುವಂತದ್ದು. ಹೀಗಾಗಿ ಆ ಮನೆಯಲ್ಲಿ ಒಂದು ಆಕ್ರಂದನ ಜೋರಾಗಿರುವಂತದ್ದು. ಆದರ್ಶಿನಿ.
ಧನ್ಯವಾದಗಳು ಹೆಚ್ಚಿನ ಮಾಹಿತಿ ನೀಡಿದ್ದಕ್ಕೆ. ಸಿಗ್ನಲ್ನಲ್ಲಿ ನಿಂತಿದ್ದ ಬಾಲಕಿಗೆ BMTC bus ಏಕಾಏಕಿ ಬಂದು ಗುದ್ದಿದೆ. ಸೊ ಗುದ್ದಿರೋ ಕಾರಣ 9 ವರ್ಷದ ಬಾಲಕಿ ಮೃತಪಟ್ಟಿದ್ದಾಳೆ. ಸೊ ಆ್ಯಕ್ಚುಲಿ ಆಸ್ಪತ್ರೆಯ ಮುಂದೆ ಪೋಷಕರ ಆಕ್ರಂದ ಏನಿದೆ ಅದಂತೂ ಮುಗಿಲು ಮುಟ್ಟಿದೆ. ಭುವನ ಅನ್ನುವಂತಹ ಬಾಲಕಿ ಶಾಲೆಗೆ ತೆರಳಿದ್ಲು. ಶಾಲೆಯಿಂದ ಮನೆಗೆ ವಾಪಸ್ ಬರ್ತಿದ್ದಂತಹ ವೇಳೆ ಈ ದುರ್ಘಟನೆ ಸಂಭವಿಸಿದೆ. ಸೊ ಶಾಲೆ ಮುಗಿಸ್ಕೊಂಡು ಮನೆಗೆ ಬರ್ತಿದ್ದಾಳೆ, ಇನ್ನೇನು ಒಂದು ಕೆಲವೇ ಹೊತ್ತಲ್ಲಿ ಮಗಳು ಬರ್ತಾಳೆ ಅಂತ ನಿರೀಕ್ಷೆಯಲ್ಲಿದ್ದಂತಹ ಅವರ ಪೋಷಕರಿಗೆ ಮಾತ್ರ ಇದಂತೂ ನಿಜವಾಗ್ಲೂ ಯಾವ ರೀತಿಯಾದಂಥ ಶಾಕ್ ನೀಡಿದೆ ಅನ್ನೋದನ್ನು ನಾವು ಪಿಕ್ಚರ್ನಲ್ಲಿ ನಾವು ತೋರಿಸ್ತಿರುವಂಥ ವಿಜುವಲ್ಸಲ್ಲೇ ತಾವು ಕಾಣಬಹುದು. ತಾಯಿಯಂತೂ ಅಲ್ಲೇ ಕುಸಿದು ಬಿದ್ದಿದ್ದಾಳೆ ತಾಯಿ.
ಯಾಕೆ ಈ ಥರ ಅವಘಡಗಳಾಗ್ತಾ ಇದೆ? ಅದರಲ್ಲೂ BMTC bus ಈ ನಡುವೆ ಬಹಳಷ್ಟು ಜಾಸ್ತಿ ಆಗ್ತಿದೆ. ಅದರಲ್ಲೂ ಎಲೆಕ್ಟ್ರಿಕ್ ಬಸ್ಗಳಿಂದಾನೇ ಈ ಕೃತ್ಯಗಳು ಜಾಸ್ತಿ ಆಗ್ತಾ ಇದೆ ಅಂದರೆ ತಪ್ಪಾಗಲ್ಲ. ಸೊ 9 ವರ್ಷದ ಬಾಲಕಿ ಏನು ವಿದ್ಯಾರ್ಥಿನಿ ಇವತ್ತು ಅಸುನೀಗಿದ್ದಾಳೆ. ನಿಜವಾಗ್ಲೂ ಇದಕ್ಕೆ ಯಾವ ರೀತಿಯಾದಂತಹ ಒಂದು ಕ್ರಮ BMTC department ತಗೊಳುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗತ್ತೆ. ಸೊ ಪಂಚಜನ್ಯ ಸ್ಕೂಲ್ನಲ್ಲಿ ವ್ಯಾಸಂಗ ಮಾಡ್ತಿದ್ಲು ಭುವನ. ಸೊ 9 ವರ್ಷ ಆಕೆಗೆ ಅಷ್ಟೇ. ಸೊ ಬಹಳಷ್ಟು ಕನಸನ್ನು ಕಟ್ಟಿರ್ತಾಳೆ. ಅವಳಿಗೆ ಏನು ಗೊತ್ತೇ ಇರಲ್ಲ ಅನ್ಸುತ್ತೆ. ಮೇ ಬಿ ಸಿಗ್ನಲ್ ದಾಟಬೇಕು ಅಂತ ನಿಂತಿದ್ದವಳಿಗೆ BMTC ಅಚಾನಕ್ಕಾಗಿ ಬಂದು ಗುತ್ತು ಅಂದರೆ ಏನು ಕತೆ? ಎಲ್ಲೋ ಹಾದು ಹೋಗ್ತಾ ಇರಬೇಕಾದ್ರೆ, ಪಾಸ್ ಬೈ ಆಗಬೇಕಾದ್ರೆ ಗುದ್ದಿದೆ ಅಂದರೆ ಏನೋ ತಿಳಿಬಹುದು. ಸೊ ಯಾವ ಕಾರಣಕ್ಕೆ ಈ ಒಂದು ಘಟನೆ ನಡೆದಿದೆ? ಏನಾದರೂ ಬ್ರೇಕ್ ಫೇಲ್ಯೂರ್ ಆಯಿತಾ ಏನು? ಸೊ ಹೇಗಾಯಿತು ಇದನ್ನು ಅಂತ ಕೇಳೋಕ್ಕೆ ಚಾಲಕನೇ ಇಲ್ಲ. ಚಾಲಕ ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೆ. ಈ ಘಟನೆ ಆದ ಸ್ಥಳದಿಂದ ಚಾಲಕ ಎಸ್ಕೇಪ್ ಆಗಿದ್ದಾನೆ. ಸೊ ಪೋಷಕರಂತೂ ಬಹಳ ಅಂದರೆ ಬಹಳ ಚಿಂತಾಜನಕವಾಗಿದೆ ಅವರ ಪರಿಸ್ಥಿತಿ ಕೂಡ. ಸೊ ಫೋಟೋದಲ್ಲಿ ನೋಡ್ತಾ ಇದ್ದೀರಾ ತಾವು, 9 ವರ್ಷದ ಭುವನಾಳ ಪಿಕ್ಚರ್. ಪಾಪ ಹಸನ್ಮುಖಿ ಕಾಣುತ್ತೆ ಆಕೆ. ಸೊ ನಗ್ತಾ ಇರುವಂಥ ಫೋಟೋನ ತೋರಿಸ್ತಾ ಇದ್ದೀವಿ. ಬಟ್ ಸೊ ಆಕೆಯ ಪೇರೆಂಟ್ಸ್ ಏನಿದ್ದಾರೆ, ಆಕೆಯ ಪೋಷಕರು ನಿಜವಾಗ್ಲೂ ಹೇಗೆ ಈ ಒಂದು ದುಃಖನ ಭರಿಸ್ತಾರೆ ಅನ್ನೋದು ಗೊತ್ತಿಲ್ಲ. ಸೊ ಯಾತಕ್ಕಾಗಿ ಈ ಥರ ಆಗ್ತಿದೆ ಅನ್ನೋದೇ ಪ್ರಶ್ನಾರ್ಥಕ ಚಿಹ್ನೆ ಆಗಿದೆ. ಸೊ ಶಾಲೆಗೆ ಹೋಗಿ ಮನೆಗೆ ತೆರಳುತ್ತಿದ್ದ ಸಂದರ್ಭದಲ್ಲಿ ಈ ದುರ್ಘಟನೆ ನಡೆದಿದೆ. ಸೊ ಇನ್ನೇನು ಸಿಗ್ನಲ್ ದಾಟಬೇಕು ಅಂತ ರಸ್ತೆ ಬದಿಯಲ್ಲಿ ನಿಂತಿದ್ದ ಬಾಲಕಿ ಮೇಲೆ ಹರಿದಿದೆ ಬಸ್ಸು ಅಂದರೆ, ಸೊ ಏನು ಬಸ್ಸು ಆಯಾ ತಪ್ತಾ, ಕಂಟ್ರೋಲ್ ತಪ್ತಾ, ಏನಾಯಿತು, ಏನು ಡಿಫಾಲ್ಟಲ್ಲಿ ಇದೇನಾದರೂ ಕೃತ್ಯ ಆಗಿದೆಯಾ ಅಂತ ಕೇಳೋಣ ಅನ್ನೋದಕ್ಕೂ ಅಲ್ಲಿ ಯಾರೂ ಇಲ್ಲ. ಯಾಕಂದರೆ ಚಾಲನೆ ಮಾಡ್ತಿದ್ದಂತಹ ಬಸ್ ಡ್ರೈವರ್ ಏನಿದ್ದಾನೆ, ಈ ಘಟನೆ ಆದ ತಕ್ಷಣವೇ ಆತ ಎಸ್ಕೇಪ್ ಆಗಿದ್ದಾನೆ. ಸೊ ಪಂಚಜನ್ಯ ಅನ್ನುವಂಥ ಸ್ಕೂಲ್ನಲ್ಲಿ ಓದ್ತಾ ಇದ್ಲು ಭುವನ. ಸೊ ಇದು ಸಾಯುವಂಥ ಏಜ್ ಅಲ್ಲವೇ ಅಲ್ಲ ಆಕೆದು. ಸೊ ಅಷ್ಟೇ ಅಲ್ಲ, ಇದು ನಡೆದಿರೋದು ರಾಜಾಜಿನಗರ್ನ ಫಸ್ಟ್ ಬ್ಲಾಕ್ನಲ್ಲಿ ಈ ಘಟನೆ ನಡೆದಿದೆ. ಮಹಾರಾಷ್ಟ್ರ ರಾಷ್ಟ್ರೀಯ ಹೆದ್ದಾರಿ 52ರಲ್ಲಿ ಚೇಸಿಂಗ್ ಮುಂದೆ ಹೋಗ್ತಿದ್ದ TT ಗಾಡಿ ಚೇಸ್ ಮಾಡಿದ ಡಕಾಯಿತರ ಗ್ಯಾಂಗ್. ಸೊ ಕುಮಟಾ ಮೂಲದ ಕುಟುಂಬವಿದ್ದಂತಹ TT ವಾಹನ ಅದಾಗಿತ್ತು.
ಮಹಾರಾಷ್ಟ್ರದ ರಾಷ್ಟ್ರೀಯ ಹೆದ್ದಾರಿ 52ನಲ್ಲಿ ಚೇಸಿಂಗ್ ಆಗಿದೆ. ಈ ಥರದ್ದೆಲ್ಲ ನಾವು ಚಿತ್ರಗಳಲ್ಲಿ ನೋಡ್ತಾ ಇದ್ವಿ, ಆದ್ರೆ ಇದು ರಿಯಾಲಿಟಿಯಲ್ಲಿ ಆಗಿದೆ. ಡಕಾಯತ್ರ ಗ್ಯಾಂಗ್ ಏನಿದೆ, ಡಕಾಯತ್ರ ಗ್ಯಾಂಗ್ ಚೇಸ್ ಮಾಡಿದೆ ಟಿಟಿ ಗಾಡಿಯನ್ನ. ಸೊ ಕುಮಟಾದ ಮೂಲದ ಕುಟುಂಬಸ್ಥರು ಇದ್ದಂತಹ ಟಿಟಿ ವಾಹನ ಇದಾಗಿತ್ತು. ಸೊ ಶಿರಡಿಗೆ ಅಂತ ಹೋಗಿದ್ರು, ಶಿರಡಿ ಅಯೋಧ್ಯೆ ಪ್ರವಾಸಕ್ಕೆ ಅಂತ ತೆರಳಿದ್ರು. ಸೊ ನೀವು ಗಮನಿಸ್ತಾ ಇದ್ದೀರಾ ವಿಡಿಯೋದಲ್ಲಿ ಯಾವ ರೀತಿ ಡಕಾಯಿತರು ಚೇಸಿಂಗ್ ಮಾಡ್ತಾ ಇದ್ದಾರೆ ಅಂತ. ಶಿರಡಿ ಅಯೋಧ್ಯೆ ಪ್ರವಾಸಕ್ಕೆ ಅಂತ ಟಿಟಿನಲ್ಲಿ ಹೋದಂತ ಫ್ಯಾಮಿಲಿನ ಅಟ್ಯಾಕ್ ಮಾಡಿದೆ ಡಕಾಯಿತರ ಗುಂಪು. ಸೊ ಪ್ರವಾಸ ಅಂದಮೇಲೆ ಮೋಜು ಮಸ್ತಿ ಖುಷಿಯಲ್ಲಿ ವಾಪಸ್ ಆಗ್ತಾ ಇದ್ರು, ಎಲ್ಲ ಮುಗಿತಲ್ಲ, ಒಳ್ಳೆ ದರ್ಶನ ಆಯ್ತಲ್ಲ ಅಂತ. ಬಟ್ ಸೊಲ್ಲಾಪುರ ಹತ್ತತ್ರ ಬರಬೇಕಾದ್ರೆ ಈ ಒಂದು ಘಟನೆ ನಡೆದಿದೆ. ಚಲಿಸ್ತಿದ್ದಂಥ ಟಿಟಿ ಮೇಲೆ ಈ ಡಕಾಯಿತರೇನಿದ್ದಾರೆ ಅವರು ಅಟ್ಯಾಕ್ ಮಾಡಿದ್ದಾರೆ. ಸೊ ಅಟ್ಯಾಕ್ ಆಗಿರುವಂತಹ ದೃಶ್ಯ ಅಯ್ಯಪ್ಪ ನಾವು ಸಿನಿಮಾದಲ್ಲಿ ನೋಡ್ತಾ ಇದ್ವಿ, ಬಟ್ ರಿಯಲ್ ಆಗಿ ನೋಡಿದ್ರೆ ಏನ್ ಗುರು ಈ ಥರನೂ ಆಗುತ್ತಾ ಅನ್ನೋ ಅನ್ಸದೇ ಇರೋದು. ಸೊ ಬ್ಯಾಗ್ಗಳನ್ನ ಎಳೆದಿದ್ದಾರಂತೆ ಹಿಂಬದಿಯಿಂದ. ನೀವು ಈಗ ತಾನೇ ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ ಹೇಗೆ ಅವನು ಒಬ್ಬನ ಮೇಲೆ ಇನ್ನೊಬ್ಬ ಹತ್ತಿ ಟಿಟಿಗೆ ಹೇಗೆ ಹಾರ್ದ ಅಂತ ಹೇಳಿ. ಸೊ ಹಿಂಬದಿಯಿಂದ ಏನೆಲ್ಲ ಸಿಕ್ತು ಅಂದ್ರೆ ಟಿಟಿನಲ್ಲಿ ಇಟ್ಟಂತಹ ಬ್ಯಾಗ್ ಲಗೇಜ್ಗಳಾಗಿರಬಹುದು, ಅದನ್ನ ಎತ್ಕೊಳ್ಳುವಂಥ ಪ್ರಯತ್ನವನ್ನ ಮಾಡಿದ್ದಾರೆ. ಸೊ ಈ ಪ್ರಯತ್ನ ನಡೆಯೋ ಸಂದರ್ಭದಲ್ಲಿ ಟಿಟಿ ಚಾಲಕ ಏನಿದ್ದ, ಗಣಪತಿ ನಾಯಕ್ ಅಂತ ಆತನ ಹೆಸರು. ಸೊ ಆತ ಹೆದ್ದಾರಿಯಲ್ಲಿ ಈ ಘಟನೆ ಆಗ್ಬೇಕಾದ್ರೆ ಸ್ಟಾಪ್ ಮಾಡಿದ್ದಾನೆ. ಸ್ಟಾಪ್ ಮಾಡಿ ಈ ಟಿಟಿಯಲ್ಲಿ ಹೋಗೋರು ಅಂದ್ರೆ ಎಲ್ಲ ವ್ಯವಸ್ಥೆಗಳನ್ನ ಮಾಡ್ಕೊಂಡಿರ್ತಾರೆ. ಊಟದ ವ್ಯವಸ್ಥೆ ಆಗಿರಬಹುದು, ಊಟಕ್ಕೆ ಅಲ್ಲಲ್ಲೇ ನಿಲ್ಸೋದು, ಅಲ್ಲಿ ಅಡುಗೆ ಮಾಡಿ ತಯಾರಿ ಮಾಡಿ ತಿನ್ನುವಂಥ ವ್ಯವಸ್ಥೆ. ಸೊ ಅಡುಗೆಗೆ ಏನು ಬಳಸ್ತಿದ್ದಂಥ ಚಾಕು ಏನಿದೆ ಆ ಚಾಕುನ ಹಿಡಿದು ಚಾಲಕ ಕೆಳಗಿಳಿದಿದ್ದಾನೆ. ಸೊ ಚಾಲಕನ ಕೈಯಲ್ಲಿ ಚಾಕು ನೋಡಿ ಈ ಗ್ಯಾಂಗ್ ಏನಾಗಿದೆ ಪರಾರಿಯಾಗಿದ್ದಾರೆ. ಸೊ ಅದೃಷ್ಟವಶಾತ್ ಈ ತರ ಆದಾಗ ದುರ್ಘಟನೆಗಳಾಗೋದೇ ಹೆಚ್ಚು. ಬಟ್ ಇಲ್ಲಿ ಆ ಥರದ್ದು ಏನೂ ಆಗಿಲ್ಲ, ಬಟ್ಟೆ ಬ್ಯಾಗ್ಗಳಷ್ಟೇ ಮಿಸ್ ಆಗಿದೆ, ಬಟ್ ಕುಟುಂಬ ಸೇಫ್ ಆಗಿದೆ. ದೃಶ್ಯ ನೋಡ್ತಿದ್ರೆ ಅಬ್ಬ ಈ ಥರನೂ ಸ್ಕೆಚ್ ಮಾಡ್ಕೊಂಡು ಡಕಾಯಿತರು ಅಟ್ಯಾಕ್ ಮಾಡ್ತಾರಾ ಅಂತ ಅನ್ಸದೇ ಇರೋದು.
Guarantee ಬ್ರೇಕಿಂಗ್ನಲ್ಲಿ ಮತ್ತಷ್ಟು ಸುದ್ದಿಗಳನ್ನ ಹೇಳ್ತಾ ಹೋಗ್ತೀನಿ ಆಫ್ಟರ್ ಅ ಸ್ಮಾಲ್ ಬ್ರೇಕ್.
ಚಿನ್ನಕೊಳ್ಳಲು ಹಾಗೂ
ನಿಮ್ಮ ನೆಚ್ಚಿನ Guarantee News ಈಗ ಎಲ್ಲ ಡಿಟಿಎಚ್ ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ. Airtel 987, Tata Play 1665, Hathway 225, Metro Cast 38898, U-Digital 160, TCCL 38, V4 digital 623, Next Digital 892, Next Hits 52, Malnad Digital 45, GTPL 16.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನೀವು ಮೀಡಿಯಾದಲ್ಲಿ ಕೆಲಸ ಮಾಡಬೇಕಾ? ಆಂಕರ್ ಆಗ್ಬೇಕಾ? ರಿಪೋರ್ಟರ್ ಆಗ್ಬೇಕಾ? ಕಾಪಿರೈಟರ್ ಆಗ್ಬೇಕಾ? ವಿಡಿಯೋ ಎಡಿಟರ್ ಆಗ್ಬೇಕಾ? ಪ್ರೊಡಕ್ಷನ್ ಕೆಲಸ ಕಲಿಬೇಕಾ? Don't worry, ನಾವು ಕೊಡ್ತೀವಿ ಟ್ರೈನಿಂಗ್. 3 ತಿಂಗಳ ಸರ್ಟಿಫಿಕೇಟ್ ಕೋರ್ಸ್. ಇನ್ಯಾಕ್ ತಡ, ಕೂಡಲೇ ಕರೆ ಮಾಡಿ ನಿಮ್ಮ ಹೆಸರನ್ನ ನೋಂದಾಯಿಸಿಕೊಳ್ಳಿ. ಕರ್ನಾಟಕದ ನಂಬರ್ 1 ಟ್ರೈನಿಂಗ್ ಸ್ಕೂಲ್, ಆಕರ್ಷಕ ಸ್ಟುಡಿಯೋ, ಅತ್ಯಾಧುನಿಕ ತಂತ್ರಜ್ಞಾನ, ನುರಿತ ಪತ್ರಕರ್ತರಿಂದ ತರಬೇತಿ. ನಮ್ಮಲ್ಲಿ ಪ್ರಾಕ್ಟಿಕಲ್ ಟ್ರೈನಿಂಗ್ ಪಡೆದ್ರೆ ಕೆಲಸ ಗ್ಯಾರಂಟಿ. ಸಂಪರ್ಕಿಸಿ 9035033466 990.
Welcome back to guarantee breaking. ಹಾಸ್ಟೆಲ್ನಲ್ಲಿ ಶಾಲಾ ಬಾಲಕರ ನಡುವೆ ಮಾರಾಮಾರಿ ನಡೆದಿದೆ. ಕೊಲ್ಲಾಪುರದ ತಾಳಸಂದೆಯಲ್ಲಿ ಹುಡುಗರ ರ್ಯಾಗಿಂಗ್ ಹಲ್ಲೆ. ಎಸ್, ಹಾಸ್ಟೆಲ್ನಲ್ಲಿ ಶಾಲಾ ಬಾಲಕರ ನಡುವೆ ಮಾರಾಮಾರಿ ನಡೆದಿದೆ. ಇದು ನಡೆದಿರೋದು ಕೊಲ್ಲಾಪುರದ ತಾಳಸಂದೆಯಲ್ಲಿ. ಸೊ ಹುಡುಗರ ರ್ಯಾಗಿಂಗ್ ನಿಂದಾಗಿ ಹಲ್ಲೆ ಆಗಿದೆ. ತಾಳಸಂದೆ ಗ್ರಾಮದ ಬಾಲಕರ ಹಾಸ್ಟೆಲ್ನಲ್ಲಿ ಭಯಾನಕ ಇನ್ಸಿಡೆಂಟ್ ಒಂದು ಬೆಳಕಿಗೆ ಬಂದಿದೆ. ಜೂನಿಯರ್ ವಿದ್ಯಾರ್ಥಿಗಳ ಮೇಲೆ ಸೀನಿಯರ್ಸ್ಗಳಿಂದ ಅಟ್ಯಾಕ್ ಆಗಿದೆ. ಹಿರಿಯ ವಿದ್ಯಾರ್ಥಿಗಳಿಂದ ಬೆಲ್ಟ್, ಬ್ಯಾಟ್ ಮತ್ತೆ ದೊಣ್ಣೆಯಿಂದ ಥಳಿತವಾಗಿದೆ. ಎಸ್, ಅಪ್ರಾಪ್ತ ಬಾಲಕರನ್ನ ಬೆಲ್ಟ್ ಬ್ಯಾಟ್ನಿಂದ ಹೊಡೆದು ಕ್ರೌರ್ಯವನ್ನ ವ್ಯಕ್ತಪಡಿಸಿದ್ದಾರೆ.
ಸೊ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ಬೆಳಗಾವಿ ಬ್ಯೂರೋ ಹೆಡ್ ಅಜಿತ್ ಸಣ್ಣಕ್ಕಿ. ಏನಿದು ಈ ರೀತಿ ಮಾರಾಮಾರಿ? ಅಪ್ಪ, ಆ ರೀತಿ ಬೆಲ್ಟಲ್ಲಿ ಹೊಡೆಯೋದೇನು, ಬ್ಯಾಟ್ಗಳನ್ನ ಯೂಸ್ ಮಾಡೋದೇನು, ಏನಿದೆ ಈ ಕುರಿತಾದಂಥ ಹೆಚ್ಚಿನ ಮಾಹಿತಿ?
ಹೌದು ಆದರ್ಶಿನಿ, ಏನಂದ್ರೆ ಮಹಾರಾಷ್ಟ್ರದ ಕೋಲ್ಹಾಪುರ ಜಿಲ್ಲೆಯ ತಾಳ್ಸಂದಲ್ಲಿ ಒಂದು ಪ್ರೈವೇಟ್ ಹಾಸ್ಟೆಲ್ದಲ್ಲಿ ನಡೆಯುವ ಘಟನೆ ಇದು. ಏನಂದ್ರೆ ಒಂದು ಸೀನಿಯರ್ ಮತ್ತು ಜೂನಿಯರ್ ನಡುವೆ ಒಂದು ನಾವು ದೊಡ್ಡವರು ನೀವು ದೊಡ್ಡವರು ಅಂತ ಹೇಳಿ ಈ ತರ ಒಂದು ಗಲಾಟೆ ಆಗಿದೆ. ಇದು ಮೊದಲು ಕೂಡ ಈ ತರ ಒಂದು 2 ಸರ್ತಿ ಗಲಾಟೆ ಕೂಡ ಆಗಿತ್ತಲ್ಲಿ. ಇದರ ಹಿನ್ನೆಲೆಯಲ್ಲಿ ಗಲಾಟೆ ನೀವು ನೋಡ್ಬಹುದಲ್ಲಿ. ಅಲ್ಲಿ ಯಾವ ತರ 16 ವರ್ಷದ ಮಗುವಿಗೆ ಯಾವ ತರ ಸೀನಿಯರ್ಸ್ಗಳು ಬಡ್ದಿದಾರಂತ ನೋಡ್ಬೋದು. ಅದೇ ಟಾಯ್ಲೆಟ್ ರೂಮ್ ದಲ್ಲಿ ಕೂಡ ಅವ್ರು ಬಡ್ದಿದ್ದಾರೆ. ಬಡದ ಹಿನ್ನೆಲೆಯಲ್ಲಿ ಅದು ಏನ್ ಪಾಲಕರಿಗೆ ಗೊತ್ತಾದ್ಮೇಲೆ ಇಮಿಡಿಯೇಟ್ಲಿ ಹಾಸ್ಟೆಲ್ ಹೋಗಿ ಅಲ್ಲಿ ಕೂಡ ಅಲ್ಲಿ ಮಹಾರಾಷ್ಟ್ರದ ಪಬ್ಲಿಕ್ ಮತ್ತೆ ಅಲ್ಲಿ ಸಂಘಟನೆಯವ್ರದ್ರು ಕೂಡ ಹಾಸ್ಟೆಲ್, ಪ್ರೈವೇಟ್ ಹಾಸ್ಟೆಲ್ದಲ್ಲಿ ಗಲಾಟೆ ಕೂಡ ಮಾಡಿದ್ದಾರೆ. ಅದರ ಜೊತೆಯಾಗಿ ಏನದು ಇದು ಪ್ರೈವೇಟ್ ಹಾಸ್ಟೆಲ್, ದುಡ್ಡು ಮಾಡಕ್ಕೆ ಇರೋ ಹಾಸ್ಟೆಲ್ ಅಂತ ಹೇಳಿ ಅಲ್ಲಿ ಮಹಾರಾಷ್ಟ್ರದ ಸಂಘಟನೆ ಕೂಡ ಹೇಳಿದ್ದಾರೆ. ಅದರ ಜೊತೆ ಶಾಮರಾವ್ ಪಾಟೀಲ್ ಅಂತ ಹೇಳಿ ಅಲ್ಲಿ ಹೋಗಿ ಒಂದು ಆಕ್ರೋಶ ಕೂಡ ವ್ಯಕ್ತಪಡಿಸಿ, ಅವ್ರು ಏನ್ ವಾರ್ಡನ್ ಇದ್ರಲ್ಲ, ಈ ನೀವು ಇಷ್ಟೆಲ್ಲ ದುಡ್ಡು ತಗೋತೀರಾ, ನೀವು ಸರಿಯಾಗಿ ಯಾಕೆ ನಮ್ಮ ಮಕ್ಕಳಿಗೆ ನೀವು ಜೋಪಾನ ಮಾಡಿಲ್ಲ ಅಂತ ಹೇಳಿ ಅವ್ರ ಮೇಲೆ ಕಂಪ್ಲೇಂಟ್ ಕೂಡ ಆಗಿದೆ, ಅವ್ನ ಕಾನೂನು ಕ್ರಮ ಕೂಡ ಆಗಿದೆ. ಮತ್ತೆ ಅವ್ರ ಮಕ್ಕಳ ಮೇಲೇನು ಕೂಡ ಕೇಸ್ ಕೂಡ ದಾಖಲು ಮಾಡಲಾಗಿದೆ. ಮತ್ತೆ ಅದು ಇನ್ನೂ ಅಲ್ಲಿ ಏನ್ ಸಂಘಟದವರು ಅದು ಹಾಸ್ಟೆಲ್ ಪ್ರೈವೇಟ್ ಏನ್ ಎಜುಕೇಶನ್ ಹಾಸ್ಟೆಲ್ ಇದೆಯಲ್ಲ, ಅದು ಕೂಡಲೇ ಅದಕ್ಕೆ ನೀವು ರದ್ದು ಮಾಡ್ಬೇಕು ಅಂತ ಹೇಳಿ ಅಲ್ಲಿ ಸಂಘಟನದವರು ಆಕ್ರೋಶ ಕೂಡ ವ್ಯಕ್ತಪಡಿಸ್ತಿದ್ದಾರೆ ಅಂತಾನೆ ಹೇಳ್ಬಹುದು.
ಧನ್ಯವಾದಗಳು ಮಾಹಿತಿಗಾಗಿ. ಬೆಳಗಾವಿಯಲ್ಲಿ ಗರಿಗೆದರಿದ ಡಿಸಿಸಿ ಬ್ಯಾಂಕ್ ಎಲೆಕ್ಷನ್, ನಮ್ದು ಜಾರಕಿಹೊಳಿ ಬಣ ಎಂದ ಶಾಸಕ ವಿಶ್ವಾಸ್ ವೈದ್ಯ. ನಮ್ಮ ಬಣ ಜಾರಕಿಹೊಳಿ ಬಣ, ಒನ್ ಅಂಡ್ ಓನ್ಲಿ ಜಾರಕಿಹೊಳಿ ಬಣ ಅಂತ ಮಾತನಾಡ್ತಾ ಹೋಗಿದ್ದಾರೆ. ಸೊ ಸೊ ಬೆಳಗಾವಿಯಲ್ಲಿ ಗರಿಗೆದರಿದ ಡಿಸಿಸಿ ಬ್ಯಾಂಕ್ ಎಲೆಕ್ಷನ್, ನಮ್ದು ಜಾರಕಿಹೊಳಿ ಬಣ ಅಂತ ಹೇಳಿದ್ದಾರೆ ಶಾಸಕ ವಿಶ್ವಾಸ್ ವೈದ್ಯ ಅವರು. ಸೊ ನಮ್ ಬಣ ಏನಿದೆ ಅದು ಜಾರಕಿಹೊಳಿ ಬಣ and one and only Jarkiholi ಬಣ ಅನ್ನುವಂಥ ಮಾತನ್ನ ಹೇಳಿದ್ದಾರೆ ವಿಶ್ವಾಸ್ ವೈದ್ಯ ಅವರು. ಅವಿರೋಧ ಆಯ್ಕೆ ಆದ್ರೆ ನಮ್ಗೆ ಫೋನ್ ಕರೆ ಬರಲ್ಲ, ನಿಮ್ ಹಣೆ ಮೇಲೆ ನಮ್ಮ ಹಣೆ ಏನಿದೆ ಅದರ ಮೇಲೆ ಜಾರಕಿಹೊಳಿ ಮುದ್ರೆ ಇದೆ ಅನ್ನುವಂತಹ ಮಾತನ್ನ ಆಡಿದ್ದಾರೆ ವಿಶ್ವಾಸ್ ವೈದ್ಯ ಅವರು. ಡಿಸಿಸಿ ಬ್ಯಾಂಕ್ ಚುನಾವಣೆ ಏನು ಅಕ್ಟೋಬರ್ 19ರಂದು ನಡೀತಿದೆ. ಸೊ ಮೊನ್ನೆ ತಾನೇ 9ನೇ ತಾರೀಕಿನಂದು ನಾಮಪತ್ರ ಸಲ್ಲಿಕೆ ಕಾರ್ಯ ಇತ್ತು. ಆ ಕಾರ್ಯದ ಟೈಮ್ನಲ್ಲಿ ಈ ಮಾತನ್ನ ಆಡಿದ್ದಾರೆ. ಸೊ ನಮ್ಮ ಕಾರ್ಯಕರ್ತರ ಜೊತೆ ಸಾಂಕೇತಿಕವಾಗಿ ಈ ಒಂದು ನಾಮಪತ್ರ ಸಲ್ಲಿಸುವಂತಹ ಸಂದರ್ಭದಲ್ಲಿ ಈ ಮಾತುಗಳನ್ನ ಆಡಿದ್ದಾರೆ. ಅವಿರೋಧ ಆಯ್ಕೆ ಆಗುವ ಚಾನ್ಸ್ ಇದೆ ಎಂದ ವಿಶ್ವಾಸ್ ವೈದ್ಯ ಅವರು.
ಜಾರಕಿಹೊಳಿ ಸಾರ್ ಅವರಿಗೆ, ನೀಲಕಂಠಣ್ಣ ಕಪ್ಪಲಗುದ್ದಿ ಅವರಿಗೆ, ವಿಶ್ವಾಸಣ್ಣ ವೈದ್ಯ ಅವರಿಗೆ, ವಿಶ್ವಾಸಣ್ಣ ವೈದ್ಯ ಅವರಿಗೆ, ನೀಲಕಂಠಣ್ಣ ಕಪ್ಪಲಗುದ್ದಿ ಅವರಿಗೆ, ಸತೀಶ್ ಅಣ್ಣ ಜಾರಕಿಹೊಳಿ.
ನಮ್ಮದು ಜಾರಕಿಹೊಳಿ ಬಣ, ಒನ್ ಆ್ಯಂಡ್ ಓನ್ಲಿ ಜಾರಕಿಹೊಳಿ ಬಣ. ನಾನು ನಿಲ್ಬೇಕಂತ ಹೇಳಿ ಇಚ್ಛೆ ಪಟ್ಟವಲ್ಲ. ನಾನು ಎಲ್ಲ ನಮ್ಮ 34 ಸೊಸೈಟಿಯ ಎಲ್ಲ ಅಧ್ಯಕ್ಷರಿಗೆ, ಸದಸ್ಯರನ್ನ ನಾನು ಒಂದು ಪೂರ್ವಭಾವಿ ಮೀಟಿಂಗನ್ನು ಮಾಡಿ ಪ್ರತಿಯೊಬ್ಬರನ್ನ ಕೇಳಿದೆ, ನೀವು ಯಾರಾದರೂ ನಿಲ್ಲೋರಿದ್ರೆ ತಮಗೆ ಫಸ್ಟ್ ಪ್ರಿಫರೆನ್ಸ್ ಕೊಡೋಣ. ನಾನು ಆಲ್ರೆಡಿ ಈಗ ಶಾಸಕನಿದ್ದೀನಿ, ಇದನ್ನು ಕೆಲಸನ ಮಾಡೋಕ್ಕೆ ನಾನು ಸಂತೃಪ್ತಿದ್ದೀನಿ, ತಮಗೆ ಅವಕಾಶವನ್ನು ಕೊಡುವಂಥ ವ್ಯವಸ್ಥೆ ಮಾಡ್ತೀನಿ, ತನು ಮನ ಧನದಿಂದ ನಾನು ಮಾಡ್ತೀನಿ ಅಂತ ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಕೇಳಿದ್ದೆ. ಎಲ್ಲ ಇಲ್ಲ, ಮತ್ತು ಎದುರಾಳಿ ಬೇರೆಯವರು ಅವ್ರು ನಿಲ್ತಾ ಇದ್ದಾರೆ, ಅವಾಗ ಎಲ್ಲದಕ್ಕೂ ಸ್ಟ್ರಾಂಗ್ ಬೇಕಾಗ್ತೈತೆ, ತಾವು ನಿಂತರೆ ಒಗ್ಗಟ್ಟಿನಿಂದ ನಾವು ಮಾಡ್ಬೋದು, ಇಲ್ಲಾಂದ್ರೆ ನಮ್ಮ ಟೀಮ್ ಹೊಡಿತೈತೆ ಅಂತ ಹೇಳಿದ್ರು. ಸೊ ಹೀಗಾಗಿ ಅವರೇ ಒಂದು ನನಗೆ ಒಂದು ಎಕರೆ ಜಾಗವನ್ನು ಕೊಡಿಸಿ ನನಗೆ ಸದಸ್ಯನ ಮಾಡಿ ಒಂದು ವರ್ಷದ ನಂತರ ಆ ಒಂದು ಸೊಸೈಟಿಯ ನಿರ್ದೇಶಕರನ್ನು ಕೂಡ 1.5 ವರ್ಷದ ಹಿಂದೆ ಮಾಡಿದರು. ಸೊ ಡೆಲಿಗೇಷನ್ ಕೂಡ ನನಗೆ ಕೊಡಿಸಿ ನನಗೆ ಈ ಒಂದು ಸ್ಥಾನಕ್ಕೆ ತರುವಂಥ ವ್ಯವಸ್ಥೆನ ನಮ್ಮ ಕಾರ್ಯಕರ್ತರೇ ಮಾಡಿದಂತ ಭಾಳಷ್ಟು ಹೆಮ್ಮೆಯನ್ನು ಹೇಳ್ತೇನೆ.
ಸರ್, ಮುಂದೆ ಏನೇನು ಯೋಜನೆಗಳು ಹಾಕೊಂಡಿದ್ದೀರಿ ಸರ್ ರೈತರಿಗಾಗಿ?
ಸರ್, ಈಗ
ರೈತರಿಗಾಗಿ ಮುಂದೆ ಏನೇನು ಪ್ಲಾನ್?
ಅದೇ ಹೇಳಿದೆ, ಫಸ್ಟಿಗೆ ನಾನು ಹೇಳಿದ್ದು ಹೊಸದು, ನನ್ನ ಇದು ಪ್ರಥಮ ಬಾರಿಗೆ ನಾನು ಇಲ್ಲಿ ಪ್ರವೇಶ ಮಾಡ್ತಾ ಇರೋದು. ಇಲ್ಲಿ ಬಂದ ಮೇಲೆ ಅದರ ಏನೇನು ಪರಿಸ್ಥಿತಿ ಇದೆ ಅನ್ನೋದು ನೋಡೋಣ. ಮೊಟ್ಟ ಮೊದಲಿಗೆ ರೈತರಿಗೆ ಬರುವಂಥ ಎಲ್ಲ ಸೌಲಭ್ಯಗಳನ್ನು ಪ್ರಾಮಾಣಿಕವಾಗಿ ಕೊಡಿಸುವಂಥ ಪ್ರಯತ್ನವನ್ನು ಖಂಡಿತವಾಗಿ ಮಾಡ್ತೀವಿ. ಜೊತೆಗೆ ಪತ್ತುಗಳನ್ನು ಏನು ನಾವು ಸಾಲವನ್ನು ಜೀರೋ ಬಡ್ಡಿ ದರದಲ್ಲಿ DCC ಬ್ಯಾಂಕ್ನಿಂದ ಕೊಡಮಾಡ್ತಾರೆ, ಅದನ್ನು ದ್ವಿಗುಣ ಮಾಡುವಂಥ ಕೆಲಸವನ್ನು ಖಂಡಿತವಾಗ್ಲೂ ಮಾಡ್ತೇನೆ. ಮತ್ತು ಹೆಚ್ಚು ಮತ್ತು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳನ್ನ ಇನ್ನೂ ಒಂದು 10ರಿಂದ 15 ಹೆಚ್ಚಿಗೆ ಮಾಡುವಂಥ ಯೋಜನೆಗಳನ್ನ ಹಮ್ಮಿಕೊಂಡಿದ್ದೇನೆ. ಇಲ್ಲಿವರೆಗೆ ಬಂದಿಲ್ಲ, ಬರೋದೂ ಇಲ್ಲ. ಯಾಕಂದ್ರೆ ನಮಗೆ ಹಣಿ ಮೇಲೆ ಸಿಕ್ಕಾಯ್ತ್ರಿ, ಜಾರಕಿಹೊಳಿ ಸಿಕ್ಕ ಅಂತ.
ಯಾವ ಸಿಕ್ಕ ಅಂತ?
ಇದಾಗಿತ್ತು ಗ್ಯಾರಂಟಿ ಬ್ರೇಕಿಂಗ್ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಚಿನ್ನ ಕೊಳ್ಳಲು ಹಾಗೂ ಮಾರಾಟ ಮಾಡುವ.